ಡಾಕ್ಟರ್ ನಾಗರಾಜ್ ಅಂತ ಉಡುಪಿಯಿಂದ ಕರೆ ಮಾಡ್ತಾ ಇದ್ದಾರೆ. ನಾಗರಾಜು ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
Hello sir.
ಮಾತಾಡಿ ನಾಗರಾಜ್ ಅವರೇ.
ಹಾಂ, ಹಲೋ ಸರ್.
ಹಲೋ, ಹೇಳಿ ನಾಗರಾಜ್,
ನನ್ನ ಹೆಸರು ನಾಗರಾಜ್ ಅಂತ ಸರ್.
ಹೇಳಿ.
ನನಗೆ ಮದುವೆ ಆಗಿಲ್ಲ ಸರ್ ಇನ್ನೂ ಕೂಡ.
ಹ್ಞೂ
ನೈಟಲ್ಲಿ ಮಲಗಬೇಕಾದ್ರೆ ಔಟ್ ಆಗ್ತದೆ, ಮತ್ತು ನಾನು ಕೂಡ ಅವಾಗವಾಗ ಸ್ವಲ್ಪ ಔಟ್ ಮಾಡ್ತಾ ಇರ್ತೇನೆ.
ಹ್ಞೂ ಹ್ಞೂ
ಅದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಏನಾದರೂ ಇದೆಯಾ?
ಏನು ತೊಂದರೆ ಏನಾಗೋದಿಲ್ಲ, ಅದು ಅತ್ಯಂತ ಸ್ವಾಭಾವಿಕ ಸಹಜ ಕ್ರಿಯೆ.
ಹಾಂ ಸರ್.
ವೀರ್ಯ ಶೇಖರಣೆ ಆಗಿದ್ದು ಹೊರಗೆ ಬರಲೇಬೇಕು.
ಹಾಂ
ಅದು ಸ್ವಪ್ನಸ್ಖಲನದಲ್ಲಿ ಬರ್ಬೋದು, ಅಥವಾ ಹಸ್ತಮೈಥುನದಲ್ಲಿ ಬರ್ಬೋದು, ಅಥವಾ ಮೂತ್ರ ಮಾಡಬೇಕಾದ್ರೆ, ಮಲ ಮಾಡಬೇಕಾದ್ರೆ ಮುಕ್ಕದಾಗ ವೀರ್ಯ ಒಂದು ತೊಟ್ಟು ಎರಡು ತೊಟ್ಟು ಜಿನುಗಿ ಹರಿಬೋದು, ಲೀಕ್ ಆಗ್ಬೋದು.
ಹಾಂ.
ಅದರಿಂದ ಅದ್ರ ಬಗ್ಗೆ ಏನು ವರಿ ಮಾಡ್ಕೊಳ್ಬೇಡಿ. ಆದರೆ ಹಸ್ತಮೈಥುನ ಜಾಸ್ತಿ ವಿಪರೀತ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ದಿವಸಕ್ಕೆ 2-3 ಸಾರಿ ಮಾಡ್ಕೊಳ್ಳೋದು, ಅಥವಾ ಜಾಸ್ತಿ ದಿನಕ್ಕೆ ರಾತ್ರಿ ಹೊತ್ತು 4-5 ಸಾರಿ ಮಾಡ್ಕೊಳ್ಳೋದು, ಆ ರೀತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದು ನಿಯಂತ್ರಣವಾಗಿ ಇಟ್ಕೊಂಡಿದ್ರೆ ಅದರಿಂದ ಏನೂ ತೊಂದರೆ ಆಗೋದಿಲ್ಲ.
ಓಕೆ ನಾಗರಾಜ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.